ಶ್ರೀ ನರೇಂದ್ರ ಮೋದಿಯವರ ಮೂರನೇ ಬಾರಿಗೆ ದೇಶದ ಪ್ರಧಾನಮಂತ್ರಿ ಆಗುವಂಥ ಸಂಭ್ರಮವನ್ನು ದೇಶದ ಮೂಲೆ ಮೂಲೆಯಲ್ಲಿ ಆಚರಿಸ್ತಿರುವಂಥ ಹಿನ್ನೆಲೆಯಲ್ಲಿ ನಿನ್ನೆ ಬೋಳಿಯಾರ್ನಲ್ಲಿ ಕೂಡ ನಮ್ಮ ಕಾರ್ಯಕರ್ತರು ಈ ಒಂದು ಐತಿಹಾಸಿಕ ಕ್ಷಣವನ್ನು ಸಂಭ್ರಮಾಚರಣೆಯ ಮುಖಾಂತರ ಮಾಡುವಂಥ ಸಂದರ್ಭದಲ್ಲಿ ತಾಯಿ ಭಾರತಿಗೆ ಘೋಷಣೆ ಹಾಕಿದ್ದಕ್ಕೋಸ್ಕರ ಜಿಹಾದಿ ಮಾನಸಿಕತೆಯ ವ್ಯಕ್ತಿಗಳು ಅವರ ಮೇಲೆ ಹಲ್ಲೆ, ಮಾರಣಾಂತಿಕವಾದ ಹಲ್ಲೆಯನ್ನು ಮಾಡಿರುವಂಥದ್ದು ಅತ್ಯಂತ ಕಳವಳಕಾರಿ ಮತ್ತು ಖೇದ ತರುವಂಥ ಒಂದು ಘಟನೆ. ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನ ಸರ್ಕಾರ ಬಂದ ನಂತರ ನಿರಂತರವಾಗಿ ಈ ರೀತಿಯ ಘಟನೆಗಳು ನಡೀತಿರುವಂಥದ್ದು ತಮಗೆಲ್ಲರಿಗೂ ಗೊತ್ತಿದೆ. ವಿಶೇಷವಾಗಿ Dakshina Kannada ಜಿಲ್ಲೆಯಲ್ಲಿ ಕಳೆದ ಒಂದು ತಿಂಗಳಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸುವಂಥ ಕೆಲಸ. ಮೊದಲು ಬೆಳ್ತಂಗಡಿಯಲ್ಲಿ ನಮ್ಮ ಕಾರ್ಯಕರ್ತ ST ಮೋರ್ಚಾದ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡುವ ಮುಖಾಂತರ, ನಂತರ ಉಳ್ಳಾಲದಲ್ಲಿ ಆಯಿತು, ಈಗ ಬೋಳಿಯಾರ್ನಲ್ಲಿ ನಡೀತಾ ಇದೆ. ಭಾರಿ ದುಃಖ ತರುವ ಸಂಗತಿ ಏನಂದರೆ, ಈ ರಾಜ್ಯದಲ್ಲಿ ಸಂವಿಧಾನದ ಆಧಾರದಲ್ಲಿ ಪ್ರತಿಜ್ಞೆಯನ್ನು ತೆಗೆದುಕೊಂಡು ಆಡಳಿತವನ್ನು ಮಾಡ್ತಾ ಇರುವಂಥ ಸಿದ್ದರಾಮಯ್ಯ ಭಾರತ ಮಾತೆಗೆ ಜಯಕಾರವನ್ನು ಹಾಕಿದ್ದಕ್ಕಾಗಿ ಇವತ್ತು ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಆಗ್ತದೆ. ಭಾರತ ಮಾತೆಗೆ ಜಯಕಾರ ಹಾಕಿದ್ದಕ್ಕಾಗಿ ನಮ್ಮ ಕಾರ್ಯಕರ್ತರ ಮೇಲೆ ಪೊಲೀಸರು ಕೇಸ್ ಮಾಡುವಂಥ ಪರಿಸ್ಥಿತಿಗೆ ಇವತ್ತು ಕರ್ನಾಟಕ ಬಂದು ನಿಂತಿದೆ. ನಾನು ಪೊಲೀಸ್ ಇಲಾಖೆಗೆ ಸ್ಪಷ್ಟವಾದ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. Dakshina Kannada ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಮೇಂಟೈನ್ ಮಾಡೋದು ಮತ್ತು ಶಾಂತಿಯನ್ನು ಕಾಪಾಡೋದು ಪೊಲೀಸ್ ಇಲಾಖೆಯ ಆದ್ಯ ಕರ್ತವ್ಯ. ಯಾವುದೋ ರಾಜಕೀಯ ಪುಡಾರಿಗಳ ಮಾತಿಗೆ ಬಲಿಬೀಳಿ ಅಥವಾ ಕಾಂಗ್ರೆಸ್ನ ನಾಯಕರ ಮಾತಿಗೆ ನೀವು ಬಿದ್ದು ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ರೆ, ಶಾಂತಿ ಹದಗೆಟ್ರೆ ಅದಕ್ಕೆ ನೇರ ಜವಾಬ್ದಾರಿ ಪೊಲೀಸ್ ಇಲಾಖೆ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿರುವುದನ್ನು ಸಂಭ್ರಮವನ್ನು ಆಚರಣೆ ಮಾಡೋದು ಒಂದು ಸಹಜ ಪ್ರಕ್ರಿಯೆ. ಇವತ್ತು ಏನಾಗ್ತಾ ಇದೆ ಜಿಲ್ಲೆಯಲ್ಲಿ ಅಂದರೆ, ಪಟಾಕಿ ಹೊಡೆದ್ರೆ ಕೇಸ್, ಸಂಭ್ರಮ ಆಚರಣೆ ಮಾಡಿದರೆ ಕೇಸ್, ಅದು ಈ ಹಂತಕ್ಕೆ ತಲುಪಿ ಇವತ್ತು ಭಾರತ ಮಾತೆಗೆ ಜೈ ಹಾಕಿದರೆ ಕೇಸ್ ಹಾಕುವಂಥ ಪರಿಸ್ಥಿತಿಗೆ ಮುಟ್ಟಿದೆ ಅಂದರೆ ಯಾವ ರೀತಿಯ ರಾಜ್ಯದಲ್ಲಿ ನಾವಿದ್ದೇವೆ ಅನ್ನುವಂಥದ್ದನ್ನು ನಾವೆಲ್ಲ ಯೋಚನೆ ಮಾಡಬೇಕಾಗ್ತದೆ. ನಾನು ಪೊಲೀಸ್ ಕಮಿಷನರ್ ಹತ್ರ ಈಗಾಗಲೇ ಮಾತನಾಡಿದ್ದೇನೆ. ನಮ್ಮ ಕಾರ್ಯಕರ್ತರ ಮೇಲೆ ಆಗಿರುವಂಥ ಹಲ್ಲೆಯ ಪೂರ್ತಿ ತನಿಖೆಯನ್ನು ಮಾಡಿ, ಆ ವಿಡಿಯೋ ಫುಟೇಜಲ್ಲಿ ಯಾರೆಲ್ಲ ಇದ್ದಾರೆ ಅವರೆಲ್ಲರನ್ನ ಬಂಧಿಸಿ ಅವರ ತನಿಖೆಯನ್ನು ಮಾಡಿ ಈ ಕಾರ್ಯದ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಬೆಳಕಿಗೆ ಬರಬೇಕು ಅನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂದರೆ ಏಕಾಏಕಿ ಆ ರೀತಿಯ ಮಾರಣಾಂತಿಕ ಹಲ್ಲೆ ಆಗೋದಿಲ್ಲ. ಈ ರೀತಿಯ ವೆಪನ್ಗಳನ್ನು ಇಟ್ಕೊಂಡು ಭಾರತ ಮಾತೆಗೆ ಜೈಕಾರ.